ಓ ಗೆಳೆಯ, ಈ ದಾರಿ ಮರೆತೆಯ, ಇಲ್ಲಿನ ತಾದಿಗೆ ಅರಿತೆಯ, ಬಾ ಬೇಗ ಮನದಿನಿಯ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಹಿಂದೊಮ್ಮೆ ನಮ್ಮ ವಾಹಿನಿಯಲ್ಲಿ ಮಲಯಾಳಿ ಮೂಲದ ಒಬ್ಬ ಪ್ರತಿಭಾವಂತ ಕಲಾವಿದೆ ಶೋಭಾ ಅವರು ಆತ್ಮಹತ್ಯೆಗೆ ಶರಣಾಗಿದ್ದು, ಅದರ ಹಿಂದೆ ಇದ್ದಂಥ ಒಂದಿಷ್ಟು ಕಥೆಗಳು, ಅನುಮಾನಾಸ್ಪದವಾದಂಥ ಕಥೆಗಳು, ಇವೆಲ್ಲದರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವಿ. ಇವತ್ತು ಅಂಥದ್ದೇ ಮತ್ತೊಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಮಲಯಾಳಂ ಚಿತ್ರರಂಗದಲ್ಲಿ ಇತ್ತೀಚೆಗೆ ಸ್ತ್ರೀ ಶೋಷಣೆಯ ಬಗ್ಗೆ ಬಹಳಷ್ಟು ಕೂಗು ಕೇಳಿಬಂತು. ಅನೇಕ ಕಲಾವಿದೆಯರು ತಮಗೆ ಸಾಕಷ್ಟು ಲೈಂಗಿಕ ಶೋಷಣೆ ಆಗಿದೆ ಅಂತ ಒಂದು ದನಿಯನ್ನು ಎತ್ತಿದ್ರು. ಅದಕ್ಕಾಗಿ ಕೇರಳದಲ್ಲಿ ದೊಡ್ಡ ದೊಡ್ಡ ತಲೆಗಳೇ ಉರುಳಿ ಹೋದವು. ಅಂದರೆ ಅಧಿಕಾರದಿಂದ ಕೆಳಗಿಳಿಬೇಕಾಗಿ ಬಂತು. ಸಾಕಷ್ಟು ವಿವಾದ ಉಂಟಾಯಿತು. ಇದು ಇವತ್ತಿನ ಕಥೆ ಅಲ್ಲ, ಐವತ್ತು ವರ್ಷಗಳ ಹಿಂದೆ ಕೂಡ ಇಂಥ ವಿದ್ಯಮಾನಗಳು ನಡೀತಾ ಇತ್ತು. ಆದರೆ ಅವತ್ತಿಗೆ ಅದಕ್ಕೊಂದು ಹೆಸರಿರಲಿಲ್ಲ. ಒಟ್ಟಿನಲ್ಲಿ ಪುರುಷ ಪ್ರಧಾನ ಸಮಾಜದ ಒಂದು ಪಿಡುಗಾಗಿರುವಂಥ ಸ್ತ್ರೀ ಶೋಷಣೆ, ಅಂಥದ್ದೊಂದು ಶೋಷಣೆಗೆ ಬಲಿಯಾದ ಒಬ್ಬ ಸುಂದರ ಕಲಾವಿದೆಯ ಬಗ್ಗೆ ಇವತ್ತು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಬೇರೆ ಭಾಷೆಯ ಕಲಾವಿದರ ಬಗ್ಗೆ ನಮ್ಮಲ್ಲಿ ಯಾಕೆ ಸಂಚಿಕೆ ಅಂತ ಎಷ್ಟೋ ಜನ ಆವಾಗವಾಗ ಕೇಳ್ತಾ ಇರ್ತಾರೆ. ಆದರೆ ಕಲೆಗೆ ಭಾಷೆ ಇಲ್ಲ ಅಂತ ನಾವು ಹೇಳ್ತಾನೆ ಇರ್ತೀವಿ. ಇವತ್ತು ನಾನು ಹೇಳ್ತಾ ಇರುವಂಥ ಈ ಕಲಾವಿದೆ ಮೂಲತಃ ಕೇರಳದವರಾದರೂ ಸಹ ದಕ್ಷಿಣ ಭಾರತದ ಎಲ್ಲ ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ನೀವು ಅವರನ್ನು ನೆನೆಸ್ಕೋಬೇಕು ಅಂದರೆ ಕನ್ನಡದಲ್ಲಿ ಇವತ್ತಿಗೂ ನಮಗೆ ಕ್ಯಾಬರೆ ನೃತ್ಯ ಅಂದ ಕೂಡಲೇ ನೆನಪಾಗೋದು ಪರೋಪಕಾರಿ ಚಿತ್ರದ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡು. ಆ ಹಾಡು ಅದೆಷ್ಟು ರೋಚಕವಾಗಿದೆ ಅಂದರೆ, ಕೆಲವು ವರ್ಷಗಳ ಹಿಂದೆ ತೆರೆಗೆ ಬಂದ ಕೆ ಜಿ ಎಫ್ ಚಿತ್ರದಲ್ಲಿ ಅದನ್ನು ಮರುಸೃಷ್ಟಿ ಮಾಡಲಾಯಿತು. ಅದು ಕೂಡ ಚಿತ್ರದ ಯಶಸ್ಸಿಗೆ ಕಾರಣ ಆಯಿತು. ನಿಸ್ಸಂದೇಹವಾಗಿ ಅದು ಕನ್ನಡದ ನಂಬರ್ ಒನ್ ಕ್ಯಾಬರೆ ಹಾಡು ಅಂತ ಹೇಳ್ಬೋದು. ಅದರ ನಂತರದ್ದು ಖಂಡಿತವಾಗಿಯೂ kasturinivasa ಚಿತ್ರದ ನೀವು ಆರಂಭದಲ್ಲಿ ಒಂದು ತುಣುಕನ್ನು ನೋಡಿದ್ರಲ್ಲ, ಆ ಗೀತೆ, ಆ ಗೀತೆಗೆ ಹೆಜ್ಜೆ ಹಾಕಿದವರು vijayashree ಅವರು. ಮೂಲತಃ ಕೇರಳದವರು. ಕನ್ನಡದಲ್ಲಿ ಏಳು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಬೆಂಗಳೂರು ಮೈಲ್, ಬ್ರೋಕರ್ ಭೀಷ್ಮಾಚಾರಿ, ಶ್ರೀಕೃಷ್ಣ ದೇವರಾಯ, ನಗುವ ಹೂವು, kasturinivasa, ನಂದಗೋಕುಲ ಹಾಗೂ ಜನ್ಮರಹಸ್ಯ. ಈ ಚಿತ್ರಗಳಲ್ಲೆಲ್ಲ ಅವರು ಮಾಡಿರೋದು ಸಣ್ಣ ಪುಟ್ಟ ಪಾತ್ರಗಳನ್ನೇ. ಆದರೆ ಮಲಯಾಳದಲ್ಲಿ ಅವರು ಎಷ್ಟು ಪ್ರಸಿದ್ಧರಾಗಿದ್ದರು ಅಂದರೆ, ಕೇವಲ ಎಂಟು ವರ್ಷದ ಅವಧಿಯಲ್ಲಿ ದಕ್ಷಿಣ ಭಾರತದಲ್ಲಿ ಎಂಬತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದರು. ಐವತ್ತು ವರ್ಷಗಳಾದರೂ ಸಹ ಇವತ್ತಿಗೂ ಕೇರಳದಲ್ಲಿ ಸಿನಿಮಾ ಪ್ರಿಯರು ಅವರನ್ನು ಪ್ರತಿ ವರ್ಷವೂ ಅವರ ಜನ್ಮದಿನದಂದು, ಅವರ ಪುಣ್ಯತಿಥಿಯಂದು ನೆನೆಸ್ಕೋತಾರೆ. ನೋಡಿ, ಮಲಯಾಳಂನಲ್ಲಿ ಅವರು ಒಬ್ಬ ನಂಬರ್ ಒನ್ ತಾರೆಯಾಗಿ ನಲವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿಯೇ ಅಭಿನಯಿಸಿದ್ದಾರೆ. ಆದರೆ ಕನ್ನಡದಲ್ಲಿ ನಾನು ಈಗಾಗಲೇ ಹೆಸರಿಸಿದ ಚಿತ್ರಗಳಲ್ಲಿ ಅವರು ಮಾಡಿರೋದೆಲ್ಲ ಕ್ಯಾಬರೆ ನರ್ತಕಿಯ ಪಾತ್ರ, ಸಣ್ಣ ಪುಟ್ಟ ಪಾತ್ರಗಳೇ. ಜನ್ಮರಹಸ್ಯ ಚಿತ್ರದಲ್ಲಿ Rajkumar ಹಾಗೂ ಭಾರತಿಯವರು ಒಂದು ಐಷಾರಾಮಿ ಹೋಟೆಲ್ಲಿಗೆ ಬರ್ತಾರೆ. ಅಲ್ಲಿ ದ್ವಾರಕೀಶ್ ಅವರು ಒಬ್ಬ ಸಪ್ಲೈಯರು. ಆ ಒಂದು ಹೋಟೆಲ್ನಲ್ಲಿ ನಡೆಯುವಂಥ ಒಂದು ನೃತ್ಯ ಸನ್ನಿವೇಶ. ಕಣ್ಣಂಚಲಿ ತುಟಿ ಮಿಂಚಲಿ ಕರೆಯೋಲೆ ನಾನೀಡುವೆ, ಮಧುಮಂಚದೆ ಓಲಾಡಿಸಿ ಹೊಸಲೋಕಕ್ಕೆ ಒಯ್ಯುವೆ. ಈ ಹಾಡಿನಲ್ಲಿ ಕೂಡ ಅಭಿನಯಿಸಿದವರು vijayashree ಅವರು. ಚಿತ್ರರಂಗದಲ್ಲಿ ಅದೃಷ್ಟ ಕೈ ಹಿಡಿಯೋದೇ ಕಷ್ಟ. ನೋಡಿ, vijayashree ಅವರಿಗೆ ಅದೃಷ್ಟ ತುಂಬ ಚೆನ್ನಾಗಿ ಕೈ ಹಿಡಿದಿತ್ತು. ಆದರೆ ಅದೇ ಅದೃಷ್ಟ ಅವರಿಗೆ ಕೇವಲ ಎಂಟು ವರ್ಷಗಳ ಒಂದು ಚಿತ್ರ ಜೀವನದಲ್ಲೇ ಕೈಕೊಟ್ಟು ಅವರು ಸಾವಿಗೆ ಶರಣಾಗಬೇಕಾಗಿ ಬಂತು. vijayashree ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿ ಜನವರಿ ಎಂಟನೇ ತಾರೀಕು ತಿರುವಾಂಕೂರಿನಲ್ಲಿ. ಅವರ ತಾಯಿ ವಿಜಯಮ್ಮ, ತಂದೆ ವಾಸುಪಿಳ್ಳೆಯವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಮ್ಮ ಕೇವಲ ಹದಿಮೂರನೇ ವಯಸ್ಸಿನಲ್ಲಿ ಅವರು ಒಂದು ತಮಿಳು ಚಿತ್ರದ ಪುಟ್ಟ ಪಾತ್ರದ ಮೂಲಕ ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಅದು ಮುಂದೆ ದಕ್ಷಿಣ ಭಾರತವಷ್ಟೇ ಅಲ್ಲದೆ ಹಿಂದಿ ಭಾಷೆಯಲ್ಲಿ ಕೂಡ ರೀಮೇಕ್ ಆದಂಥ ಒಂದು ಯಶಸ್ವಿ ಚಿತ್ರ ಚಿತ್ತಿ. ಜೆಮಿನಿ ಗಣೇಶನ್, ಪದ್ಮಿನಿ ಹಾಗೂ ಎಂ ಆರ್ ರಾಧಾ ಅವರ ಅಭಿನಯದ ಚಿತ್ರ. ಕನ್ನಡದಲ್ಲಿ ಚಿಕ್ಕಮ್ಮ ಎನ್ನುವ ಹೆಸರಿನಲ್ಲಿ Rajkumar, ಜಯಂತಿ ಹಾಗೂ ಬಾಲಕೃಷ್ಣ ಅವರ ಅಭಿನಯದಲ್ಲಿ ತೆರೆಗೆ ಬಂತು. ಎಲ್ಲ ಭಾಷೆಗಳಲ್ಲೂ ತೆರೆಗೆ ಬಂದ ಒಂದು ಯಶಸ್ವಿ ಚಿತ್ರ. ಆ ಚಿತ್ರದಲ್ಲಿ vijayashree ಅವರು ಒಂದು ಪುಟ್ಟ ಪಾತ್ರದ ಮೂಲಕ ಬೆಳ್ಳಿ ತೆರೆಗೆ ಅಡಿ ಇಡ್ತಾರೆ. ತಮ್ಮ ಮಾತೃಭಾಷೆಯಾದ ಮಲಯಾಳಂನಲ್ಲಿ ಅವರು ಅಭಿನಯಿಸೋದಕ್ಕೆ ಮತ್ತೆ ಮೂರು ವರ್ಷ ಬೇಕಾಗುತ್ತೆ. ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಟಿ ಸುಕುಮಾರನ್ ನಾಯರ್ ಅವರ ಪೂಜಾ ಪುಷ್ಪಂ ಎನ್ನುವ ಹೆಸರಿನ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರದೊಂದಿಗೆ ಅವರು ಪ್ರವೇಶವನ್ನು ಪಡೀತಾರೆ. ಪೂಜಾ ಪುಷ್ಪಂ ಹೆಸರೇ ಹೇಳುವ ರೀತಿಯಲ್ಲಿ ಒಂದು ಸದಭಿರುಚಿಯ ಚಿತ್ರ, ಪೂಜೆಗೆ ಮೀಸಲಾದಂಥ ಒಂದು ಪುಷ್ಪ ಎನ್ನುವ ಅರ್ಥದ ಚಿತ್ರ. ಅಲ್ಲಿ ಅವರು ಪುಟ್ಟ ಪಾತ್ರದಲ್ಲಿ ಅಭಿನಯಿಸಿದ್ದು. ಆದರೆ ಮುಂದೆ ಅವರು ಮಲಯಾಳಂನಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಚಿತ್ರ ಪ್ರೇಮ್ ನಜೀರ್ ಅವರ ಜೊತೆಯಲ್ಲಿ ರಕ್ತ ಪುಷ್ಪಂ. ನೋಡಿ, ಹೆಸರು ಕೂಡ ಎಷ್ಟು ಕಾಕತಾಳೀಯವಾಗಿದೆ ಅಂದರೆ ಪೂಜಾ ಪುಷ್ಪಂ ಎನ್ನುವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಬಂದಂಥ vijayashree ಅವರು ಮುಂದೆ ಒಂದು ರೀತಿಯಲ್ಲಿ ರಕ್ತಪುಷ್ಪಂ ಎನ್ನುವ ಹೆಸರಿನ ರೀತಿಯಲ್ಲಿಯೇ ಒಂದು ದುರಂತ ಅಂತ್ಯವನ್ನು ಕಾಣಬೇಕಾಯಿತು. ಟಿ ಸುಕುಮಾರನ್ ನಾಯರ್ ಅವರು ಮಲಯಾಳಂ ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ಅಂತಲೇ ಹೆಸರು ಪಡೆದವರು. ಏಳ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದವರು. ಕೆಲವು ಚಿತ್ರಗಳನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ತಮ್ಮ ನಿರ್ದೇಶನದ ಚಿತ್ರಗಳಲ್ಲಿ ಅವರು vijayashree ಅವರಿಗೆ ಅವಕಾಶ ಕೊಡ್ತಾ ಹೋದರು. ಮುಂದೆ ಅವರ ಒಂದು ಕ್ಯಾಂಪನ್ನು ಬಿಟ್ಟು vijayashree ಅವರು ಕುಂಚಾಕೋ ಹಾಗೂ ಪಿ ಸುಬ್ರಹ್ಮಣ್ಯನ್ ಅವರ ನಿರ್ದೇಶನದ ಅನೇಕ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದರು. ಈ ಇಬ್ಬರೂ ಮಹನೀಯರು ತಮಿಳುನಾಡಿನಲ್ಲಿ ನೆಲೆಸಿದ್ದಂಥ ಮಲಯಾಳಂ ಚಿತ್ರರಂಗವನ್ನು ತಮ್ಮ ಸ್ವಂತ Studio ನಿರ್ಮಾಣ ಮಾಡುವ ಮೂಲಕ ಕೇರಳಕ್ಕೆ ತಂದಂಥ ಮಹನೀಯರು. ಅಂಥವರ ಚಿತ್ರಗಳಲ್ಲಿ ಕೂಡ vijayashree ಅವರು ಅಭಿನಯಿಸ್ತಾ ಹೋದರು. ಕನ್ನಡದಲ್ಲಿ Rajkumar ಅವರು ಸೇರಿದಂತೆ ಬೇರೆ ಬೇರೆ ನಾಯಕರ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡಂಥ vijayashree ಅವರು ತಮಿಳಿನಲ್ಲಿ ಅವತ್ತಿಗೆ ಪ್ರಸಿದ್ಧರಾಗಿದ್ದಂಥ ಶಿವಾಜಿ ಗಣೇಶನ್ ಅವರು, ತಮಿಳಿನ ರವಿಚಂದ್ರನ್ ಅವರು, ಹೀಗೆ ಅನೇಕರ ಜೊತೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಹೋದರು. ತೆಲುಗು ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅವರು ಮಲಯಾಳಂ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸುವ ಹೊತ್ತಿಗೆ ಅಲ್ಲಾಗಲೇ ಶೀಲಾ ಹಾಗೂ ಜಯಭಾರತಿಯವರ ಒಂದು ರಾಜ್ಯಭಾರ ನಡೀತಾ ಇತ್ತು. ಅಂಥ ಪ್ರತಿಭಾವಂತ ಕಲಾವಿದೆಯರ ಒಂದು ಪೈಪೋಟಿಯ ನಡುವೆ ಕೂಡ vijayashree ಅವರು ಎಷ್ಟು ಯಶಸ್ವಿಯಾದರು ಅಂದರೆ, vijayashree ಹಾಗೂ ಪ್ರೇಮ್ ನಜೀರ್ ಅವರ ಅಭಿನಯದ ಚಿತ್ರ ಅಂದರೆ ಅದಕ್ಕೆ ಸೋಲೇ ಇಲ್ಲ ಅಂತ ಚಿತ್ರಪಂಡಿತರು ಕರೆಯುವಷ್ಟರ ಮಟ್ಟಿಗೆ ಆ ಜೋಡಿ ಯಶಸ್ವಿಯಾಯಿತು. ಒಂದು ರೀತಿಯಲ್ಲಿ ನಮ್ಮ ಕನ್ನಡದ Rajkumar ಹಾಗೂ ಭಾರತಿ ಜೋಡಿ ಇದೆಯಲ್ಲ, ಅದೇ ರೀತಿಯಲ್ಲಿ vijayashree ಹಾಗೂ ಪ್ರೇಮ್ ನಜೀರ್ ಅವರ ಜೋಡಿ ಯಶಸ್ವಿ ಜೋಡಿಯಾಗಿ ಹೊರಹೊಮ್ಮಿತು. ನೋಡಿ, ಎಪ್ಪತ್ತರ ದಶಕದಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಜಯನ್ ಎನ್ನುವ ಒಬ್ಬ ಸ್ಫುರದ್ರೂಪಿ ಕಲಾವಿದರು ನಾಯಕರಾಗಿ ಬರ್ತಾರೆ. ಎಪ್ಪತ್ತರ ದಶಕದಲ್ಲಿ ಅವರು ಬಂದರೂ ಸಹ ಆರಂಭದ ದಿನಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಹೊತ್ತಿಗೆ ಅವರು ನಾಯಕರಾಗಿದ್ದು. ಆದರೆ ಮಲಯಾಳಂ ಚಿತ್ರರಂಗದ ಮರ್ಲಿನ್ ಮನ್ರೋ ಎಂದೇ ಹೆಸರಾದಂಥ vijayashree ಅವರು ಜಯನ್ ಅವರ ಜೊತೆಯಲ್ಲಿ ಅಭಿನಯಿಸೋಕ್ಕಾಗಲಿಲ್ಲ ಅನ್ನುವ ಕೊರಗು ಮಲಯಾಳಂ ಚಿತ್ರರಸಿಕರಿಗೆ ಇವತ್ತಿಗೂ ಇದೆ. ತಮಿಳು ಹಾಗೂ ಮಲಯಾಳಂ ಚಿತ್ರದ ಒಬ್ಬ ಯಶಸ್ವಿ ನಿರ್ದೇಶಕರು ಭರತನ್ ಅವರು. ಅವರು vijayashree ಅವರ ಅಭಿನಯ ಪ್ರತಿಭೆ ಹಾಗೂ ಅವರ ಸೌಂದರ್ಯವನ್ನು ಕಂಡು ತಮ್ಮ ಸಹಾಯಕ ಜಯರಾಜ್ ಅವರಿಗೆ ಈಕೆ ಮಲಯಾಳಂ ಚಿತ್ರದ ಮರ್ಲಿನ್ ಮನ್ರೋ ಅಂತ ಹೇಳಿದ ಮಾತು ಇವತ್ತಿಗೂ ಅಲ್ಲಿ ಚಾಲ್ತಿಯಲ್ಲಿದೆ. ನೋಡಿ, ಮುಂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಜಯರಾಜ್ ಅವರು ನಾಯಿಕಾ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದ ನಾಯಕಿ ವಾಣಿಯ ಪಾತ್ರ ಸರಿಸುಮಾರಾಗಿ vijayashree ಅವರ ನಿಜ ಜೀವನದ ಘಟನೆಗಳನ್ನೇ ಹೋಲ್ತಾ ಇತ್ತು ಅನ್ನುವಂಥ ಒಂದು ಮಾಹಿತಿ ಇದೆ. ಆ ಚಿತ್ರ ಕೂಡ ಯಶಸ್ವಿಯಾಗುತ್ತೆ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಸ್ತ್ರೀ ಶೋಷಣೆ ಪ್ರಪಂಚದ ಎಲ್ಲ ಕ್ಷೇತ್ರಗಳಲ್ಲೂ ಇರುವಂಥದ್ದು. ಮನುಷ್ಯ ಹುಟ್ಟಿದಾಗಿನಿಂದಲೇ ಅದು ಬೆಳೆದು ಬಂದಂಥ ಒಂದು ಪಿಡುಗು. ಇವತ್ತಿಗೂ ಅದು ಮರೆಯಾಗಿಲ್ಲ. ಚಿತ್ರರಂಗದಲ್ಲಂತೂ ಅದು ಆಗಾಗ ಕೇಳಿ ಬರ್ತಾನೆ ಇರುತ್ತೆ. vijayashree ಅವರಿಗೆ ಅಂಥ ಸಾಕಷ್ಟು ಕಹಿ ಅನುಭವಗಳಾಗಿತ್ತು. ಹದಿಹರೆಯದಲ್ಲಿ ಚಿತ್ರರಂಗಕ್ಕೆ ಬಂದು ದೊಡ್ಡ ಯಶಸ್ಸನ್ನು ಕಂಡಂಥ vijayashree ಅವರ ಹಿಂದೆ ಬೇಕಾದಷ್ಟು ಜನ ಬಿದ್ದಿದ್ರು, ಅವರ ಒಂದು ಆಕರ್ಷಣೆಗೆ ಒಳಗಾಗಿದ್ದರು. ಅದನ್ನು vijayashree ಅವರು ಆಗಾಗ ಅರಿವಿಗೆ ತಂದುಕೊಳ್ತಾ ಇದ್ರು. ಆದರೆ ಆ ಚಿತ್ರರಂಗದ ಒಂದು ಉಸಿರುಗಟ್ಟಿಸುವ ವಾತಾವರಣದಿಂದ ನಾನು ಬಿಡುಗಡೆಯನ್ನು ಪಡಿಬೇಕು ಅಂತ ಬಯಸಿ ಅವರು ಒಂದು ಹಂತದಲ್ಲಿ ಚಿತ್ರರಂಗದಿಂದ ನಾನು ದೂರವಾಗಬೇಕು, ವಿದೇಶದಲ್ಲಿ ನೆಲೆಸಿರುವಂಥ ಒಬ್ಬ ವೈದ್ಯರನ್ನು ಮದುವೆಯಾಗಿ ನನ್ನ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವ ಆಸೆಯನ್ನು ಹೊಂದಿದ್ರು. ಆದರೆ ಆ ಆಸೆ ಪೂರೈಸಲೇ ಇಲ್ಲ. ಎಪ್ಪತ್ತು ಎಂಬತ್ತರ ದಶಕದ ಮಲಯಾಳಂ ಚಿತ್ರರಂಗ ನಿಮಗೆಲ್ಲ ಗೊತ್ತೇ ಇದೆ. ಕನ್ನಡದಲ್ಲಿ ಹೊಸ ಅಲೆಯ ಚಿತ್ರಗಳು ಆರಂಭವಾಗುವ ಮುನ್ನವೇ ಮಲಯಾಳಂನಲ್ಲಿ ಹೊಸ ಅಲೆಯ ಚಿತ್ರಗಳು ಆರಂಭ ಆಗಿತ್ತು. ಆದರೆ ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆಯಲ್ಲಿ ಹೆಣ್ಣನ್ನು ಉದ್ರೇಕಕಾರಿಯಾಗಿ ತೋರಿಸುವಂಥ ಅನೇಕ ಚಿತ್ರಗಳು ಮಲಯಾಳಂನಲ್ಲಿ ತೆರೆ ಕಾಣ್ತಾ ಇದ್ವು. ನಾನು ಆಗಲೇ ಹೆಸರಿಸಿದಂಥ ನಂಬರ್ ಒನ್ ಕಲಾವಿದೆಯರಾದಂಥ ಶೀಲಾ, ಜಯಭಾರತಿ ಇಂಥವರೂ ಸಹ ಅಂಥ ಚಿತ್ರಗಳಲ್ಲಿ ಅಭಿನಯಿಸಬೇಕಾಗಿತ್ತು. vijayashree ಅವರಿಗೂ ಅಂಥ ಕೆಲವು ಚಿತ್ರಗಳು ಅನುಭವಕ್ಕೆ ಬಂದಿತ್ತು. ಆದರೆ ಅವರಿಗೆ ನೋವಾದಂಥ ಸಂಗತಿ ಏನು ಅಂದರೆ, ಯಾವುದೋ ಒಂದು ಚಿತ್ರದ ಸನ್ನಿವೇಶ, ಆ ಸನ್ನಿವೇಶ ಸೆನ್ಸಾರ್ ಆಗಿಲ್ಲ, ಚಿತ್ರದಲ್ಲಿ ಆ ಸನ್ನಿವೇಶವೇ ಇಲ್ಲ. ಆದರೆ ಆ ಉದ್ರೇಕಕಾರಿಯಾದಂಥ ಒಂದು ಸನ್ನಿವೇಶದ ಒಂದು ಪೋಸ್ಟ್ರನ್ನು, ಒಂದು ಭಂಗಿಯನ್ನು ಪೋಸ್ಟರ್ನಲ್ಲಿ ಮುಖ್ಯವಾಗಿ ಬಳಸಿದ್ರು. ಚಲನಚಿತ್ರದಲ್ಲಿ ಇಲ್ಲದೇ ಇರುವಂಥ ಒಂದು ದೃಶ್ಯವನ್ನು ಪೋಸ್ಟರ್ನಲ್ಲಿ ಬಳಸಿ ಹೆಣ್ಣನ್ನು ಶೋಷಣೆ ಮಾಡೋದರ ವಿರುದ್ಧ vijayashree ಅವರಿಗೆ ಒಂದು ರೀತಿಯ ಕೋಪ ಇತ್ತು. ಆದರೆ ಅವರು ಅದನ್ನು ವಿರೋಧಿಸೋದಕ್ಕೆ ಅಸಹಾಯಕರಾಗಿದ್ದರು. ನೋಡಿ, ಅಂಥ ಚಿತ್ರಗಳಲ್ಲಿ ಅನಿವಾರ್ಯವಾಗಿ ಅಭಿನಯಿಸಬೇಕಾಗ್ತಿತ್ತು. ಜೊತೆಗೆ ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಅವಕಾಶಗಳು ಬಂದಾಗ ಬದುಕನ್ನು ಕಟ್ಟಿಕೊಳ್ಳುವ ಸಲುವಾಗಿ ಅವರು ಕೇವಲ ನರ್ತಕಿಯ ಪಾತ್ರಗಳಲ್ಲಿ ಕೂಡ ಕನ್ನಡದಂಥ ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದರು. ಆ ಎಲ್ಲ ವಿವರಗಳನ್ನು ನಿಮ್ಮ ಮುಂದೆ ಈಗಾಗಲೇ ಇಟ್ಟಿದ್ದೀನಿ. ಆದರೆ ತೆರೆಯ ಮೇಲೆ ಇಂಥ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಂಥ vijayashree ಅವರು ನಿಜ ಜೀವನದಲ್ಲಿ ನಿಜವಾಗಿಯೂ ಒಬ್ಬ ಮೃದು ಹೃದಯಿಯಾಗಿದ್ದರು. ಅವರಿಗೆ ಮಕ್ಕಳನ್ನು ಕಂಡ್ರೆ ತುಂಬ ಇಷ್ಟ. ಎಲ್ಲೇ ಶೂಟಿಂಗಿಗೆ ಹೋಗಲಿ ಅಥವಾ ಶಾಪಿಂಗಿಗೆ ಹೋಗಲಿ, ಜೀವನದ ದಿನನಿತ್ಯದ ಕೆಲಸಗಳಲ್ಲಿ ಯಾವುದೇ ಒಂದು ಮಕ್ಕಳನ್ನು ಅವರು ಭೇಟಿ ಮಾಡಿದಾಗ ಅವರಿಗೆ ತುಂಬು ಮನಸ್ಸಿನಿಂದ ಚಾಕಲೇಟ್ಗಳನ್ನು ಕೊಡ್ತಾಯಿದ್ರು, ಐಸ್ ಕ್ಯಾಂಡಿಯನ್ನು ಕೊಡಿಸ್ತಾಯಿದ್ರು, ಸ್ವೀಟನ್ನು ಕೊಡ್ತಾಯಿದ್ರು, ಎತ್ತಿ ಮಕ್ಕಳನ್ನು ಮುದ್ದಾಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಅವರಿಗೆ ಮಕ್ಕಳ ಬಗ್ಗೆ ಆಸಕ್ತಿ ಇತ್ತು, ಪ್ರೀತಿ ಇತ್ತು, ಜೀವನೋತ್ಸಾಹ ಅಂತೂ ಪುಟಿತಾನೇ ಇತ್ತು. ಅದಕ್ಕಾಗಿಯೇ ಈ ಒಂದು ಬಣ್ಣದ ಲೋಕವನ್ನು ಬಿಟ್ಟು ಹೋಗಬೇಕು ಅಂತ ಆಲೋಚನೆ ಮಾಡಿದರು. ಆದರೆ ಯಾವ ಸಂಗತಿ ಅವರಿಗೆ ತಡೆಯಲಾರದಂಥ ನೋವನ್ನು ಕೊಡ್ತು ಅಂತ ಗೊತ್ತಿಲ್ಲ. ಮಾರ್ಚ್ ತಿಂಗಳ ಹದಿನೇಳನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿ ಕೇವಲ ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ದೇವರ ಕೋಣೆಯಲ್ಲಿ ವಿಷವನ್ನು ಸೇವಿಸಿ ಅವರು ಮೃತ ಸ್ಥಿತಿಯಲ್ಲಿ ಪತ್ತೆಯಾಗ್ತಾರೆ. ಪೋಸ್ಟ್ಮಾರ್ಟಮ್ ನಂತರ vijayashree ಅವರ ದೇಹದಲ್ಲಿ ವಿಷ ಸೇರಿದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನು ಆತ್ಮಹತ್ಯೆ ಅಂತ ಪೊಲೀಸರು ಶರ ಬರೆದು ಕೇಸನ್ನು ಮುಚ್ಚಿಬಿಡ್ತಾರೆ. ಆದರೆ ಇವತ್ತಿಗೂ ಮಲಯಾಳಂ ಚಿತ್ರರಂಗದಲ್ಲಿ vijayashree ಅವರ ಸಾವಿನ ಸುತ್ತ ಅನೇಕ ಅನುಮಾನದ ಹುತ್ತ ಬೆಳೆದಿದೆ. ಎಷ್ಟೋ ಜನ ಹೇಳ್ತಾರೆ ಅದು ಖಂಡಿತವಾಗಿಯೂ ಆತ್ಮಹತ್ಯೆ ಅಲ್ಲ, ಅವರನ್ನು ಕೊಲೆ ಮಾಡಲಾಯಿತು ಅಂತ. ನಾನು ಆರಂಭದಲ್ಲೇ ಹೆಸರಿಸಿದ ಶೋಭಾ ಅವರ ವಿಚಾರದಲ್ಲಿ ಕೂಡ ಇದೇ ರೀತಿಯ ಒಂದು ಅನುಮಾನ ಇತ್ತು. ಅದಕ್ಕಾಗಿ ಬಾಲು ಮಹೇಂದ್ರ ಅವರು ಜೈಲು ವಾಸವನ್ನು ಕೂಡ ಅನುಭವಿಸಬೇಕಾಗಿ ಬಂತು. vijayashree ಅವರ ವಿಚಾರದಲ್ಲಿ ಯಾರು ತಪ್ಪಾಗಿ ನಡ್ಕೊಂಡ್ರು ಅನ್ನೋದು ಇವತ್ತಿಗೂ ಪತ್ತೆಯಾಗಿಲ್ಲ. ಅಥವಾ ಅನೇಕ ಘಟನೆಗಳಿಂದ ಅವರು ನೊಂದು ಈ ರೀತಿಯ ಒಂದು ನಿರ್ಧಾರಕ್ಕೆ ಬಂದ್ರ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಚಿತ್ರರಂಗವನ್ನು ಬಿಟ್ಟು ವಿದೇಶಕ್ಕೆ ಹೋಗಿ ನೆಲೆಸಬೇಕು, ನೆಮ್ಮದಿಯ ಬದುಕನ್ನು ಕಂಡುಕೋಬೇಕು ಅಂತ ಯೋಜನೆಯನ್ನು ಹಾಕಿಕೊಂಡಿದ್ದ vijayashree ಅವರು ಅಂಥ ಒಂದು ಯೋಜನೆ ಕಾರ್ಯಗತವಾಗುವ ಮೊದಲೇ ಸಾವಿಗೆ ಶರಣಾಗಿದ್ದು ನಮ್ಮ ಚಿತ್ರರಂಗದ ಸ್ಥಿತಿಗತಿಗಳಿಗೆ ಕನ್ನಡಿ ಹಿಡಿಯುವಂಥ ಒಂದು ಪರಿಸ್ಥಿತಿ. vijayashree ಅವರ ಅಕಾಲ ಮರಣದಿಂದಾಗಿ ಖಂಡಿತವಾಗಿಯೂ ಅಲ್ಲಿ ಒಂದು ಸ್ಥಾನ ತೆರವಾಗಿ ಉಳಿತು. ಅದನ್ನು ತುಂಬುವಂಥ ಕಲಾವಿದ ಮತ್ತೆ ಯಾವತ್ತೂ ಬರಲಿಲ್ಲ. ಇವತ್ತಿಗೂ ಆ ಒಂದು ಸ್ಥಾನ vijayashree ಅವರಿಗಾಗಿಯೇ ಮೀಸಲಾಗಿದೆ. ಯಾಕೆಂದರೆ ಅವರ ಮರಣಾನಂತರ ಕೂಡ ಅವರು ಬದುಕಿದ್ದಾಗ ಬಿಡುಗಡೆಯಾಗದೇ ಇದ್ದಂಥ ಎರಡು ಚಿತ್ರಗಳು ಬಿಡುಗಡೆಯಾಗ್ತವೆ. ಅದರಲ್ಲಿ ಒಂದು ಯೌವನಂ ಎನ್ನುವ ಚಿತ್ರ ಒಂದು ಸೂಪರ್ ಹಿಟ್ ಚಿತ್ರವಾಗಿ ಹೊರಹೊಮ್ಮುತ್ತೆ. ಅಂದರೆ vijayashree ಅವರನ್ನು ಮರೆಯೋದಕ್ಕೆ ಮಲಯಾಳಂ ಪ್ರೇಕ್ಷಕನಿಗೆ ಇಷ್ಟವೇ ಇರಲಿಲ್ಲ. ಯಾಕೆಂದರೆ ಚಿತ್ರರಂಗದ ವ್ಯಕ್ತಿಗಳೇ ಹೇಳುವ ಹಾಗೆ ಅದುವರೆಗಿನ ಮಲಯಾಳಂ ಚಿತ್ರರಂಗದಲ್ಲಿ ಅವರಂಥ ಒಬ್ಬ ಸೌಂದರ್ಯ ಹಾಗೂ ಅಭಿನಯ ಪ್ರತಿಭೆ ಮೇಳೈಸಿದ್ದಂಥ ಮತ್ತೊಬ್ಬ ಕಲಾವಿದೆ ಇಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯವಾಗಿತ್ತು. ಅಂಥ vijayashree ಅವರು ಹೆಚ್ಚು ಕಾಲ ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸೋದಕ್ಕೆ ಅಸಾಧ್ಯವಾದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿ ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಸಾವಿಗೆ ಶರಣಾಗಬೇಕಾಗಿ ಬಂತು. ನೋಡಿ, ಇವತ್ತು ಐವತ್ತು ವರ್ಷಗಳಾದ ಮೇಲೆ ಕೂಡ ನಾವು ಮಲಯಾಳಂ ಚಿತ್ರರಂಗದಲ್ಲಿ ಅಷ್ಟೇ ಅಲ್ಲದೆ ಭಾರತದ ಎಲ್ಲ ಭಾಷೆಯ ಚಿತ್ರರಂಗಗಳಲ್ಲೂ ಕೂಡ ಈ ರೀತಿಯ ಒಂದು ವಿಪರ್ಯಾಸವನ್ನು ನೋಡ್ತಾನೇ ಇದ್ದೀವಿ. ಸ್ತ್ರೀಯರಿಗೂ ಸಹ ಸಮಾನವಾದ ಅವಕಾಶಗಳನ್ನು ಕೊಡುವುದರ ಜೊತೆ ಜೊತೆಗೆ ಕೊಡಬೇಕಾದಂಥ ಒಂದು ಗೌರವವನ್ನು ಕೊಡುವ ಪ್ರವೃತ್ತಿ ನಮ್ಮಲ್ಲಿ ಬೆಳೆದು ಬಂದರೆ ಇಂಥ ಪ್ರಕರಣಗಳು ಬಹುಶಃ ಕಡಿಮೆ ಆಗಬಹುದು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.